ನಮಸ್ಕಾರ ಸ್ನೇಹಿತರೆ, ಗೋವಾದಿಂದ ಮಹಾರಾಷ್ಟ್ರಕ್ಕೆ ನಾನ್ನೂರು ಕೋಟಿ ರೂಪಾಯಿ ಹಣವನ್ನು ಎರಡು ಕಂಟೈನರ್ಗಳಲ್ಲಿ ತುಂಬಿಸಿ ಸಾಗಿಸ್ತಾ ಇರ್ತಾರೆ. ಈ ಹಣವನ್ನು ಈ ಹೊಂದಿರುವಂಥ ಎರಡು ಕಂಟೈನರ್ಗಳು ಇಲ್ಲಿ ಹೈಜಾಕ್ ಆಗಿರೋದು. ಈ ಹೈಜಾಕ್ ಘಟನೆಯಿಂದಾಗಿ ಗೋವಾ, ಕರ್ನಾಟಕ ಮತ್ತು ಮಹಾರಾಷ್ಟ್ರ ಈ ಮೂರು ರಾಜ್ಯದ ಪೊಲೀಸರಿಗೆ ಒಂದು ರೀತಿಯ ಶಾಕ್ ಆಗಿದೆ. ಈ ದರೋಡೆ ಪ್ರಕರಣ ದೇಶದಲ್ಲೇ ಅತಿ ದೊಡ್ಡ ದರೋಡೆ ಪ್ರಕರಣ ಅಂತಲೇ ಹೇಳ್ಬೋದು. ಗೋವಾದಿಂದ ಮಹಾರಾಷ್ಟ್ರಕ್ಕೆ ಸಾಗಿಸ್ತಿರುವಂಥ ಈ ನಾನ್ನೂರು ಕೋಟಿ ರೂಪಾಯಿ ಹಣವನ್ನು ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ಚೋರ್ಲಾಘಾಟ್ ಬಳಿ ಹೈಜಾಕ್ ಆಗಿರೋದು ಕಂಡು ಬರ್ತಾ ಇದೆ. ಈ ಘಟನೆ ಆಗಿದ್ದು ಅಕ್ಟೋಬರ್ ಹದಿನೈದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ, ಆದರೆ ತುಂಬ ತಡವಾಗಿ ಬೆಳಕಿಗೆ ಬಂದಿದೆ. ಈ ಘಟನೆ ಮೂರು ರಾಜ್ಯಗಳ ಪೊಲೀಸರಿಗೆ ತೀವ್ರವಾದಂಥ ಅಚ್ಚರಿಯನ್ನುಂಟು ಮಾಡಿದೆ ಅಂತಲೇ ಹೇಳ್ಬೋದು ಮತ್ತು ಅನೇಕ ಅನುಮಾನಗಳಿಗೂ ಈ ಘಟನೆ ಕಾರಣವಾಗಿದೆ. ಈ ದೊಡ್ಡ ಮೊತ್ತದ ಹಣ ಮಹಾರಾಷ್ಟ್ರದ ಖ್ಯಾತ ರಿಯಲ್ ಎಸ್ಟೇಟ್ ಉದ್ಯಮಿಯಾಗಿರುವಂಥ ಕಿಶೋರ್ ಶೇಟ್ ಅವ್ರದ್ದು ಅಂತ ಹೇಳಲಾಗ್ತಾ ಇದೆ. ಗೋವಾದಿಂದ ಮಹಾರಾಷ್ಟ್ರಕ್ಕೆ ಸಾಗಿಸ್ತಿದ್ದಂಥ ಎರಡು ಕಂಟೈನರ್ಗಳು ಖಾನಾಪುರ ತಾಲೂಕಿನ ಅಪಾಯಕಾರಿ ಅರಣ್ಯ ಪ್ರದೇಶವಾದಂಥ ಚೋರ್ಲಾಘಾಟ್ ಮಾರ್ಗದಲ್ಲಿ ಏಕಾಏಕಿ ನಾಪತ್ತೆ ಆಗುತ್ತೆ. ಈ ಕಂಟೈನರ್ಗಳಲ್ಲಿ ನಾನ್ನೂರು ಕೋಟಿ ರೂಪಾಯಿಗಿಂತ ಜಾಸ್ತಿ ಹಣವನ್ನು ಸಾಗಿಸಲಾಗ್ತಾ ಇತ್ತು ಎಂಬ ಮಾಹಿತಿ ಈಗ ಅಧಿಕೃತವಾಗಿ ದಾಖಲೆಗಳಲ್ಲಿ ಉಲ್ಲೇಖ ಆಗಿದೆ ಸ್ನೇಹಿತರೆ. ಈ ಘಟನೆ ಬೆಳಕಿಗೆ ಬಂದಿದ್ದು ಹೇಗೆ ಅಂತ ನೋಡೋದಾದರೆ, ಕಂಟೈನರ್ ಹೈಜಾಕ್ ಪ್ರಕರಣ ನಡೆದ ಕೆಲವು ದಿನಗಳ ನಂತರ ನಾಸಿಕ್ ಮೂಲದ ಸಂದೀಪ್ ಪಾಟೀಲ್ ಎಂಬಾತನನ್ನು ಈ ಮಹಾರಾಷ್ಟ್ರ ಮೂಲದ ರಿಯಲ್ ಎಸ್ಟೇಟ್ ಉದ್ಯಮಿ ಕಿಶೋರ್ ಶೇಟ್ ಏನಿರ್ತಾರೆ ಅವರ ಸಹಚರರು ಗನ್ ಪಾಯಿಂಟ್ನಲ್ಲಿಟ್ಟು ಅವರನ್ನು ಕಿಡ್ನಾಪ್ ಮಾಡ್ತಾರೆ. ಕಿಡ್ನಾಪ್ ಮಾಡಿದ ನಂತರ ಸುಮಾರು ಒಂದೂವರೆ ತಿಂಗಳು ಅವರನ್ನು ಬಂಧಿಸಿಟ್ಟಿರ್ತಾರೆ. ಈ ಕಂಟೈನರ್ ಹೈಜಾಕ್ಗೆ ಅವನೇ ಕಾರಣ ಅಂತ ಇವರು ಶಂಕಿಸಿರ್ತಾರೆ. ಅದರಿಂದ ಅವ್ರನ್ನ ಕಿಡ್ನಾಪ್ ಮಾಡಿ ಬಂಧಿಸಿಟ್ಟು ನಾನ್ನೂರು ಕೋಟಿ ರೂಪಾಯಿ ಹಣ ಕೊಡಬೇಕು, ಇಲ್ಲ ಅಂದರೆ ಜೀವ ತೆಗಿತೀನಿ ಅಂತ ಬೆದರಿಕೆ ಹಾಕಿರ್ತಾರೆ. ಇವ್ರಿಗೆ ಮಾನಸಿಕ ಹಾಗೂ ದೈಹಿಕ ಹಿಂಸೆಯನ್ನು ಕೊಟ್ಟಿರ್ತಾರೆ. ನಂತರ ಕೆಲ ದಿನಗಳ ನಂತರ ಅವರಿಂದ ತಪ್ಪಿಸ್ಕೊಂಡು ಈ ಸಂದೀಪ್ ಪಾಟೀಲ್ ಅನ್ನುವಂಥ ವ್ಯಕ್ತಿ ಮಹಾರಾಷ್ಟ್ರದ ನಾಸಿಕ್ನ ಒಂದು ಪೊಲೀಸ್ ಠಾಣೆಗೆ ಹೋಗಿ ದೂರನ್ನು ದಾಖಲಿಸ್ತಾನೆ. ಈ ದೂರಿನಲ್ಲಿ ನಾನ್ನೂರು ಕೋಟಿ ರೂಪಾಯಿ ನಗದು ಸಾಗಿಸ್ತಿದ್ದಂಥ ವಾಹನ ಅಪಹರಣ ಆಗಿದೆ ಅನ್ನೋ ಬಗ್ಗೆ ಸ್ಪಷ್ಟವಾಗಿ ದೂರಿನಲ್ಲಿ ಉಲ್ಲೇಖಿಸಿರ್ತಾನೆ. ಈ ದೂರಿನ ಆಧಾರದಿಂದನೇ ಈ ಕಂಟೈನರ್ ಕಂಟೈನರ್ ಹೈಜಾಕ್ ಪ್ರಕರಣ ಬಹಿರಂಗವಾಗಿದ್ದು ಸ್ನೇಹಿತರೆ. ಈ ಅಪಹರಣ ಪ್ರಕರಣ ಸಂಬಂಧಿಸಿದಂತೆ ಮಹಾರಾಷ್ಟ್ರ ಪೊಲೀಸರು ತಕ್ಷಣ ಕಾರ್ಯಾಚರಣೆ ನಡೆಸಿ ನಾಲ್ಕು ಜನ ಆರೋಪಿಗಳನ್ನು ಇಲ್ಲಿವರೆಗೂ ಬಂಧಿಸಿರೋದು. ಇನ್ನೂ ಇಬ್ಬರು ಪ್ರಮುಖ ಆರೋಪಿಗಳು ಪರಾರಿಯಾಗಿರೋದು. ಅವರ ಬಂಧನವಾದ ನಂತರ ಅಷ್ಟೇ ಆ ಕಂಟೈನರ್ ಹಾಗೂ ದುಡ್ಡು ಸಿಗುವುದಂತ ಮಹಾರಾಷ್ಟ್ರ ಪೊಲೀಸರು ಹೇಳ್ತಾ ಇರೋದು ಇಲ್ಲಿ. ಈ ಪ್ರಕರಣದ ಗಂಭೀರತೆಯನ್ನು ಅರ್ಥಂತ ಮಹಾರಾಷ್ಟ್ರ ಸಿ ಎಂ ದೇವೇಂದ್ರ ಫಡ್ನವೀಸ್ ಅವರು ಈ ಪ್ರಕರಣವನ್ನು ವಿಶೇಷ ತನಿಖಾ ತಂಡಕ್ಕೆ ಒಪ್ಪಿಸಿದ್ದಾರೆ. ಈ ತನಿಖೆಯ ಭಾಗವಾಗಿ ಕರ್ನಾಟಕ, ಮಹಾರಾಷ್ಟ್ರ ಮತ್ತು ಗೋವಾ ರಾಜ್ಯಗಳ ಪೊಲೀಸ್ ಪಡೆಗಳ ಸಂಯುಕ್ತ ಕಾರ್ಯಾಚರಣೆ ಈಗಾಗಲೇ ಆರಂಭ ಕೂಡ ಆಗಿದೆ. ಬೆಳಗಾವಿ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿ ರಾಮರಾಜನ್ ಅವರಿಗೆ ಈ ತನಿಖೆಗೆ ಸಹಕರಿಸುವಂತೆ ಮಹಾರಾಷ್ಟ್ರ ಸರ್ಕಾರ ಅಧಿಕೃತವಾಗಿ ಪತ್ರವನ್ನು ಕೂಡ ಬರೆದಿದ್ದಾರೆ. ಈ ಕುರಿತಂತೆ ಪತ್ರ ಬಂದಿರೋದನ್ನು ಬೆಳಗಾವಿ ಎಸ್ ಪಿ ರಾಮರಾಜನ್ ಅವರು ಕೂಡ ದೃಢಪಡಿಸಿದ್ದಾರೆ ಆಲ್ರೆಡಿ. ಇದರ ಜೊತೆಗೆ ಗೋವಾ ಪೊಲೀಸರ ಸಹಕಾರವನ್ನು ಕೂಡ ಮಹಾರಾಷ್ಟ್ರ ಪೊಲೀಸರು ಈಗ ಕೇಳಿರೋದು. ಈ ಭಾರಿ ಮೊತ್ತದ ಹಣವನ್ನು ಇತ್ತೀಚೆಗೆ ನಡೆದಂಥ ಮಹಾರಾಷ್ಟ್ರ ಚುನಾವಣೆಯಲ್ಲಿ ಬಳಸಿರುವಂಥ ಶಂಕೆ ಕೂಡ ಇಲ್ಲಿ ವ್ಯಕ್ತವಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಈ ಹಣದ ಮೂಲ ಏನು, ಯಾಕೆ ಸಾಗಿಸ್ತಾ ಇದ್ರು ಹಾಗೂ ಇದರ ಬಳಕೆಯ ಕುರಿತು ಎಲ್ಲ ಆಯಾಮಗಳನ್ನ ತನಿಖೆ ಮಾಡುವಂತೆ ಮಹಾರಾಷ್ಟ್ರ ಮುಖ್ಯಮಂತ್ರಿ ಎಸ್ ಐ ಟಿಗೆ ಕಟ್ಟುನಿಟ್ಟಿನ ಒಂದು ಸೂಚನೆಯನ್ನು ಕೂಡ ನೀಡಿದ್ದಾರೆ. ಇಲ್ಲಿ ಬೆಳಗಾವಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಏನು ಹೇಳಿದ್ರು ಅಂತ ನೋಡೋದಾದರೆ, ಕಂಟೈನರ್ ನಾಪತ್ತೆ ಪ್ರಕರಣ ಸಂಬಂಧಪಟ್ಟಂತೆ ಸಹಕಾರ ಬೇಕು ಅಂತ ಮಹಾರಾಷ್ಟ್ರ ಮುಖ್ಯಮಂತ್ರಿಯವರು ಒಂದು ಅಧಿಕೃತವಾದ ಪತ್ರವನ್ನು ಬರೆದಿದ್ದಾರೆ ಅಂತ ಅವರು ದೃಢಪಡಿಸಿದ್ದಾರೆ. ಹಾಗೂ ಈ ಪ್ರಕರಣ ಅಂತಾರಾಜ್ಯ ವ್ಯಾಪ್ತಿಗೆ ಬರೋದ್ರಿಂದ ಮಹಾರಾಷ್ಟ್ರ ಮತ್ತು ಗೋವಾ ಪೊಲೀಸರೊಂದಿಗೆ ಸಮನ್ವಯ ತನಿಖೆ ನಡಿಬೇಕು ಅಂತ ಹೇಳ್ತಾ ಇರೋದು. ಈ ತನಿಖೆಗೆ ಅಗತ್ಯ ಇರುವಂಥ ಎಲ್ಲ ಮಾಹಿತಿಯನ್ನು ಮತ್ತು ತಾಂತ್ರಿಕ ಸಹಕಾರವನ್ನು ನಾವು ನೀಡ್ತೀವಿ ಮಹಾರಾಷ್ಟ್ರ ಸರ್ಕಾರಕ್ಕೆ ಅಂತ ಬೆಳಗಾವಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಹೇಳಿರೋದು ಸ್ನೇಹಿತರೆ. ಇನ್ನು ಈ ಪ್ರಕರಣದ ಹಿಂದೆ ಯಾರಿದ್ದಾರೆ ಹಾಗೂ ಅಷ್ಟು ದೊಡ್ಡ ಮಟ್ಟದ ಹಣವನ್ನು ಯಾಕೆ ಸಾಗಿಸ್ತಾ ಇದ್ರು ಅನ್ನೋದು ಕ ಸಂಪೂರ್ಣ ತನಿಖೆಯ ನಂತರ ಅಷ್ಟೇ ಗೊತ್ತಾಗೋದು ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ.